Honnavara ತಾಲೂಕಿನ ಪ್ರಸಿದ್ಧ ಸಂಗೀತ ಕುಟುಂಬ ಕಲ್ಬಾಗದ ಪಂಡಿತ್ ಪರಮೇಶ್ವರ ಹೆಗಡೆಯವರಿಗೆ ಅಖಿಲ ಭಾರತ ಆಕಾಶವಾಣಿ ಕೊಡಮಾಡುವ ಅತ್ಯುತ್ತಮ ಶ್ರೇಣಿ ಎ ಪ್ಲಸ್ ಗೌರವ ದೊರೆತಿದೆ.
Honnavara ತಾಲೂಕಿನ ಪ್ರಸಿದ್ಧ ಸಂಗೀತ ಕುಟುಂಬ ಕಲ್ಭಾಗದ ಪಂಡಿತ್ ಪರಮೇಶ್ವರ ಹೆಗಡೆ ಅವರಿಗೆ ಅಖಿಲ ಭಾರತ ಆಕಾಶವಾಣಿ ಕೊಡಮಾಡುವ ಅತ್ಯುತ್ತಮ ಶ್ರೇಣಿ ಎ ಪ್ಲಸ್ ಗೌರವ ದೊರೆತಿದೆ. ಜಿಲ್ಲೆಯ ಹಾಡುಗಾರರಲ್ಲಿ ಈ ಗೌರವ ಪ್ರಪ್ರಥಮವಾಗಿ ದೊರಕಿದಂತಾಗಿದೆ. ಜಿಲ್ಲೆಯ ರುದ್ರವೀಣೆ ಕಲಾವಿದೆ ಜ್ಯೋತಿ ಹೆಗಡೆ ಅವರು ಇದೇ ಗೌರವ ಪಡೆದಿದ್ದಾರೆ. ತಂದೆ ಗೋವಿಂದ ಹೆಗಡೆ ಅವರ ಸಂಗೀತದ ಶ್ರದ್ಧೆಯಿಂದಾಗಿ ಅವರ ಒಂಬತ್ತು ಜನ ಮಕ್ಕಳು ಸಂಗೀತ ಕಲಿತರು. ಗಂಡು ಮಕ್ಕಳಲ್ಲಿ ಹಿರಿಯರಾದ ಪಂಡಿತ್ ಪರಮೇಶ್ವರ್ ಹೆಗಡೆ ಬಾಲ್ಯದಲ್ಲಿ ಎಸ್ ಎಂ ಭಟ್ ಕಟ್ಟಿಗೆ ಅವರಲ್ಲಿ, ನಂತರ ಪಂಡಿತ್ ಚಂದ್ರಶೇಖರ್ ಪುರಾಣಿಕ್ ಮಠ ಇವರಲ್ಲಿ ಸಂಗೀತಾಭ್ಯಾಸ ಮಾಡಿದರು. ನಂತರ ಧಾರವಾಡದ ಪಂಡಿತ್ ಬಸವರಾಜ್ ರಾಜಗುರು ಅವರ ಶಿಷ್ಯರಾಗಿ ಅಭ್ಯಾಸ ಮುಂದುವರೆಸಿ ಎ ಗ್ರೇಡ್ ಕಲಾವಿದರಾಗಿ ದೇಶದಲ್ಲಿ ಪರಿಚಿತರಾದರು. ಪ್ರತಿಷ್ಠಿತ ಸಂಗೀತ ವೇದಿಕೆಗಳಲ್ಲಿ ಮಾತ್ರವಲ್ಲ, ಅಮೆರಿಕ, ಕೆನಡಾ, ಇಂಗ್ಲೆಂಡ್, ಗಲ್ಫ್ ರಾಷ್ಟ್ರಗಳಲ್ಲಿ ಹಿಂದೂಸ್ತಾನಿ ಸಂಗೀತ ಪ್ರಿಯರ ಮನಮೆಚ್ಚಿಸಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ, ಕಲಾಶ್ರೀ ಪ್ರಶಸ್ತಿ ಸಹಿತ ಹಲವು ಪ್ರಶಸ್ತಿಗಳು ದೊರೆತಿವೆ. ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪ ಸಹಿತ ನೂರಾರು ಶಿಷ್ಯರಿಗೆ ಸಂಗೀತ ಪಾಠ ಹೇಳಿರುವ ಪರಮೇಶ್ವರ್ ಹೆಗಡೆ ಕಿರಾಣ, ಗ್ವಾಲಿಯರ್, ಪಟಿಯಾಲ ಘರಾಣೆಗಳ ಸಾರದೊಂದಿಗೆ ಸ್ವತಂತ್ರವಾಗಿ ಬೆಳೆದವರು. ಪ್ರಚಾರ ಪ್ರಸಿದ್ಧಿಗೆ ಆಸೆ ಪಡದೆ ಹಿಂದೂಸ್ತಾನಿ ಸಂಗೀತದ ಆಳ ವಿಸ್ತಾರವನ್ನು ಧ್ವನಿಗತ ಮಾಡಿಕೊಂಡು ಪ್ರತಿಷ್ಠಿತ ಗಾಯಕರಾಗಿ ಗುರುತಿಸಲ್ಪಟ್ಟಿದ್ದಾರೆ. ಈಗ ಹುಟ್ಟೂರಾದ ಕಲ್ಭಾಗಕ್ಕೆ ಬಂದು ನೆಲೆಸಿದ್ದಾರೆ. ಇವರ ಸಹೋದರ ಗೋಪಾಲಕೃಷ್ಣ ಹೆಗಡೆ ಪ್ರಸಿದ್ಧ ತಬಲ ಕಲಾವಿದರು. ಅಮೆರಿಕಾದಲ್ಲಿರುವ ವಿನಾಯಕ್ ಹೆಗಡೆ ಮತ್ತು ಕಲ್ಭಾಗದಲ್ಲಿರುವ ಶ್ರೀಧರ್ ಹೆಗಡೆ ಗಾಯಕರು. ಹೀಗೆ ಇಡೀ ಕುಟುಂಬ ಕಲಾವಿದರಾಗಿ, ಕಲಾ ಶಿಕ್ಷಕರಾಗಿ ಸಂಗೀತ ಕ್ಷೇತ್ರಕ್ಕೆ ಮಹತ್ವದ ಕೊಡುಗೆ ನೀಡುತ್ತಿದ್ದು, ಪರಮೇಶ್ವರ್ ಹೆಗಡೆ ಅವರಿಗೆ ದೊರಕಿದ ದೇಶದ ಪ್ರತಿಷ್ಠಿತ ಮಾನ್ಯತೆ ಆಕಾಶವಾಣಿಯ ಎ ಪ್ಲಸ್ ಗ್ರೇಡ್ ಜಿಲ್ಲೆಗೆ ಹೆಮ್ಮೆ.
Nudisiri news desk, Honnavara.